ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ತ್ರಿವಿಕ್ರಮ್ ಭವ್ಯಗೌಡ ತ್ರಿವಿಕ್ರಮ್ ಭವ್ಯಗೌಡ ಬಗ್ಗೆ ತುಂಬ ವಿಷಯಗಳು ಆಯ್ತಾ ಹರಿದಾಡ್ತಾ ಇದೆ, ತುಂಬ ಟ್ರೆಂಡಿಂಗಲ್ಲಿದ್ದಾರೆ ಅಂತಲೇ ಹೇಳ್ಬೋದು. ಕಾರಣ ಇಷ್ಟೇ, ತ್ರಿವಿಕ್ರಮ್ ಮತ್ತು Bhavya Gowda okay Bigg Boss Kannada season eleven ಮುಗಿದ ನಂತರ ಓಕೆ ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಅಂದರೆ ತ್ರಿವಿಕ್ರಮ್ ಪಾಡಿಗೆ ತ್ರಿವಿಕ್ರಮ್ ಇರ್ತಾರೆ, ಭವ್ಯಗೌಡ ಪಾಡಿಗೆ ಭವ್ಯಗೌಡ ಇರ್ತಾರೆ ಅಂತ ತುಂಬಾ ಅಂದ್ಕೊಳ್ತಾ ಇದ್ರು, ಸರಿನಾ? ಆದರೆ ಇಲ್ಲಿ ಹಂಗಾಗಲಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಹೇಗೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಒಟ್ಟಿಗೆ ಇದ್ದರು, ಇಲ್ಲೂ ಕೂಡ ಅದೇ ರೀತಿ ಆಯಿತಾ ಅವ್ರ ಪ್ರಯಾಣ ಸ್ಟಾರ್ಟ್ ಆಗಿದೆ. ಅಂದರೆ ಬಿಗ್ ಬಾಸ್ ಮನೆಯಿಂದ ಬಂದ ನಂತರ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಒಟ್ಟೊಟ್ಟಿಗೆ ಹೋಗ್ತಾ ಇದ್ದಾರೆ, ಎಲ್ಲಿ ಹೋದರೂ ಕೂಡ ಒಟ್ಟೊಟ್ಟಿಗೆ ಹೋಗ್ತಾ ಇದ್ದಾರೆ. ಅದು ನೀವೆಲ್ಲರೂ ನೋಡಿದ್ದೀರ. ಏಕೆಂತಂದರೆ ಈಗ ಮೈಸೂರು ಇರ್ಬೋದು, ಅಂದರೆ ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದಿರ್ಬೋದು, ಅಲ್ಲೂ ಕೂಡ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಒಟ್ಟಿಗೆ ಹೋಗಿದ್ದಾರೆ. ಅದೇ ರೀತಿ ಗುಬ್ಬಿ ಅಂದರೆ ನಮ್ಮ ತ್ರಿವಿಕ್ರಮ್ ಅವರ ಹುಟ್ಟೂರಾದಂತಹ ಗುಬ್ಬಿ ಏನಿದೆ, ಗುಬ್ಬಿಗೆ ಒಂದೇ ಕಾರಲ್ಲಿ ಆಯಿತಾ ಟ್ರಾವೆಲ್ ಮಾಡ್ಕೊಂಡು ಹೋಗಿದ್ದಾರೆ. ನೀವು ನೀವು ಅಂದ್ಕೋಬೋದು ನೀವು ಆಯಿತಾ, ಇಲ್ಲಲ್ಲ ಅವ್ರ ಮಧ್ಯೆ ಏನಿಲ್ಲ, ಸುಮ್ಮನೆ ಫ್ರೆಂಡ್ಸು ಹಾಗೆ ಹೀಗೆ ಅಂತ. ಇದು ಫ್ರೆಂಡ್ಸಿಗೂ ಮೀರಿದ್ದು ಅನ್ನೋದು ವೆರಿ ಸೂನ್ ಗೊತ್ತಾಗುತ್ತೆ. ಏಕೆಂತಂದರೆ ಒಬ್ಬ ಹೆಣ್ಮಗಳು ಅಂದರೆ ಭವ್ಯಗೌಡ ಏನಿದ್ದಾರೆ, ಒಬ್ಬ ಮನುಷ್ಯನ ಬ್ಲೈಂಡಾಗಿ ನಂಬಿ ಅವ್ರು ಕರೆದ ಕಡೆ ಎಲ್ಲ ಹೋಗ್ತಿದ್ದಾರೆ ಅಂದರೆ ಜಸ್ಟ್ ಎ ಫ್ರೆಂಡ್ಶಿಪ್ ಅಲ್ಲ. ಯಾಕೆಂದರೆ ಭವ್ಯಗೌಡನಿಗೆ ತ್ರಿವಿಕ್ರಮ್ ಅವ್ರಿಗಿಂತ ಜಾಸ್ತಿ ಫ್ಯಾನ್ಸ್ ಇದ್ದಾರೆ ಭವ್ಯಗೌಡನಿಗೆ. ನಿಮ್ಮೆಲ್ಲರಿಗೂ ಗೊತ್ತು ಭವ್ಯಗೌಡ ತುಂಬ ಫ್ಯಾನ್ಸ್ ಹೊಂದಿದ್ದಾರೆ ಆಯಿತಾ, ಅವರಿಗೆ ಅಂತ ಒಂದು ಫ್ಯಾನ್ ಫಾಲೋವಿಂಗ್ ಇದೆ ಭವ್ಯಗೌಡನಿಗೆ. ಹಂಗಿದ್ದಾಗ ಭವ್ಯಗೌಡ ಓಕೆ ತ್ರಿವಿಕ್ರಮ್ ಅವ್ರು ಕರೆದ ತಕ್ಷಣವೇ ಹೋಗ್ತಾರಾ ಅಂತಂದರೆ ಆಯಿತಾ ಖಂಡಿತವಾಗೂ ಹೋಗಲ್ಲ. ಆದರೆ ಅವ್ರು ಹೋಗ್ತಿದ್ದಾರೆ ಅಂದರೆ ಇಲ್ಲಿ ಏನೋ ಸಮಥಿಂಗ್ ಇದೆ ಅನ್ನೋದು ಗೊತ್ತಾಗ್ತಾ ಇದೆ ಆಯಿತಾ. ನೀವು ನಂಬಲ್ಲ, ಅನುಷಾ ಅವರು ಅವ್ರ ಯೂಟ್ಯೂಬ್ ಚಾನಲ್ಲಿ ವಿಡಿಯೋ ಹಾಕಿದ್ದಾರೆ, ನಾನು ನೋಡಿದೆ. ತುಂಬ ಜನ ಅಕ್ಕ ನೀವು ಅದ್ರ ಬಗ್ಗೆ ಏನು ಹೇಳ್ತೀರಕ್ಕ ಅಂತೇಳಿ ಕಮೆಂಟ್ ಮಾಡಿದರು. ಆ ವಿಡಿಯೋ ನಾನು ಡೀಟೇಲಾಗಿ ಪೂರ್ತಿ ವಿಡಿಯೋ ನೋಡಿದೆ. ನನಗನ್ಸಿದ್ದೇನು ಗೊತ್ತಾ, ತ್ರಿವಿಕ್ರಮ್ ಮತ್ತು ಭವ್ಯಗೌಡಂದು ಜಸ್ಟೇ ಸ್ನೇಹ ಅಲ್ಲ. ಏಕೆಂದರೆ ಸ್ನೇಹ ಅನ್ನೋದು ಅದು ಬೇರೆ, ಅದು ಗೊತ್ತಾಗುತ್ತದು ಆಯಿತಾ. ಆದರೆ ಆ ವಿಡಿಯೋ ನೋಡಿದ್ಮೇಲೆ ನಂಗೆ ಅರ್ಥ ಆಗಿದ್ದೇನು ಗೊತ್ತಾ, ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವರು ಆ ಸ್ನೇಹಕ್ಕೂ ಮೀರಿದ ಪ್ರೀತಿಲಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ನಿಜವಾಗ್ಲೂ ಅದಲ್ಲಿ ಓಪನ್ನಾಗಿ ಗೊತ್ತಾಗ್ತಾ ಇದೆ. ಅಲ್ಲಿ ಅವರು ಏನೇ ಇಲ್ಲ ಅಂದರೂ ಕೂಡ ಅಲ್ಲಿ ಓಪನ್ನಾಗಿ ಗೊತ್ತಾಗ್ತಾ ಇದೆ. ಏಕೆಂದರೆ ಭವ್ಯಗೌಡ ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ತ್ರಿವಿಕ್ರಮನ್ನ ಮತ್ತೂ ಕೂಡ ಅವರು ನಂಬಿಕೊಂಡು ಒಂದು ಫ್ರೆಂಡ್ಶಿಪ್ಪನ್ನು, ಅಷ್ಟು ಒಂದು ತಿಕ್ ಫ್ರೆಂಡ್ಶಿಪ್ಪನ್ನು ಮೇಂಟೈನ್ ಮಾಡ್ತಿದ್ದಾರೆ ಅಂದರೆ ಅವ್ರ ಮಿತ್ ಅವರ ಇಬ್ಬರ ಮಧ್ಯೆ ಏನೋ ಇದೆ ಅಂತ ಗೊತ್ತಾಗುತ್ತೆ. ಏನು ಈ ತ್ರಿವ್ಯ ತ್ರಿವ್ಯ ಅಂತಾರಲ್ಲ, ಇದು ತ್ರಿವ್ಯ ಫಾರ್ ಎವರ್ ಅನ್ನೋದು ಗೊತ್ತಾಗ್ತಾದೆ. ಇಲ್ಲಿ ಭವ್ಯಗೌಡನ ಬಗ್ಗೆ ಕೆಲವೊಂದು ವಿಷಯ ನಾವು ಹೇಳೋದಾದರೆ, ಭವ್ಯಗೌಡ ಸೀರಿಯಸ್ ಆಗಿ ತ್ರಿವಿಕ್ರಮ್ ಅವ್ರ ಮೇಲೆ ಅವ್ರಿಗೆ ಲವ್ ಇದೆಯಾ ಅಂತಲೂ ಕೂಡ ಒಂದು ಕಡೆ ಅನಿಸುತ್ತೆ. ಯಾಕೆಂದರೆ ಜಸ್ಟೇ ಫ್ರೆಂಡ್ಶಿಪ್ ಆದರೆ ಓಪನ್ ಆಗಿ ಆಯಿತಾ ಎಲ್ಲರ ಎದುರುಗಡೆ ಅವರು ಹೋಗ್ತಾರೆ, ಇರ್ತಾರೆ, ಜೊತೆಯಲ್ಲಿ ಕೈ ಕೈ ಹಿಡ್ಕೊಂಡು ಓಡಾಡ್ತಾರೆ. ನಮ್ಮ ಅನುಷಾ ಅವ್ರದ್ದು ವಿಡಿಯೋದಲ್ಲಿ ನೋಡ್ದಂಗೆ ಒಂದು ಸೀಕ್ರೆಟ್ ಫ್ರೆಂಡ್ಸ್ ಇರೋ ಜಾಗದಲ್ಲಿ ಭವ್ಯ ಕೂಡ ಇರ್ತಾರೆ. ಅಂದರೆ ಅಲ್ಲಿ ನಮ್ಮ ತ್ರಿವಿಕ್ರಮು ತ್ರಿವಿಕ್ರಮ್ ಅವರು ಒಂದಿಬ್ಬರು ಫ್ರೆಂಡ್ಸ್ ಇರ್ತಾರೆ, ಅಲ್ಲಿ ಭವ್ಯಗೌಡ ಕೂಡ ಇರ್ತಾರೆ. ಅಂದರೆ ತುಂಬ ಕ್ಲೋಸೆಸ್ಟ್ ಸರ್ಕಲಲ್ಲಿ ಭವ್ಯಗೌಡ ಇದ್ದಾರೆ ಅಂತ, ಅಂದರೆ ತ್ರಿವಿಕ್ರಮ್ ಅವರ ಕ್ಲೋಸೆಸ್ಟಲ್ಲಿ ಭವ್ಯಗೌಡ ಇದ್ದಾರೆ ಅನ್ನೋದು ಓಪನ್ನಾಗಿ ಗೊತ್ತಾಗ್ತದೆ. ಇಲ್ಲಿ ನಾನು ಇನ್ನೂ ಒಂದು ವಿಷಯ ಹೇಳಬೇಕು, ಒಂಥರ ತ್ರಿವಿಕ್ರಮ್ ಭವ್ಯಗೌಡ ದೂರ ಆಗ್ತಾರೆ, ಹಾಗೆ ಹೀಗೆ ಇದೆಲ್ಲ ಬಿಗ್ ಬಾಸ್ ಗೇಮು, ಇದೆಲ್ಲ ಬಿಗ್ ಬಾಸಿಗೋಸ್ಕರ ಡ್ರಾಮಾ, ಇದೆಲ್ಲ ಲವ್ ಲವ್ ಇಲ್ಲ ಎಂಥದ್ದು ಇಲ್ಲ, ಬಿಗ್ ಬಾಸ್ ಕಂಟೆಂಟು ಅಂತ ಅಂತಂದವರಿಗೆ ಈಗ ಅವರಿಗೆ ಮಾತನಾಡೋಕ್ಕೆ ಮಾತೇ ಇಲ್ಲ. ಏಕೆಂದರೆ ಕಂಟೆಂಟ್ ಆಗಿದ್ದಿದ್ರೆ ಬಿಗ್ ಬಾಸ್ ಮನೆಗೆ ಅದು ಕ್ಲೋಸ್ ಆಗಬೇಕಿತ್ತು, ಕಂಟೆಂಟ್ ಆಗಿದ್ದರೆ ಬಿಗ್ ಬಾಸ್ ಮನೆಗೆ ಅದು ಕ್ಲೋಸ್ ಆಗಬೇಕಿತ್ತು. ಬಟ್ ಬಿಗ್ ಬಾಸ್ ಮನೆಯಿಂದ ಬಂದಾಗೂ ಕೂಡ ನೀವೇ ಯೋಚನೆ ಮಾಡಿ, ದೊಡ್ಡ ಫ್ಯಾನ್ಸ್ ಆಯಿತಾ ಅಲ್ಲಿ ಚಾಮುಂಡಿ ಬೆಟ್ಟದಲ್ಲಿ ಆರಾಮಾಗಿ ನಮ್ಮ ತ್ರಿವಿಕ್ರಮ್ ಅವರು ಕೈ ಹಿಡ್ಕೊಂಡು ಭವ್ಯಗೌಡನ ಕರ್ಕೊಂಡು ಹೋಗ್ತಾರೆ. ಅದೇ ರೀತಿ ಗುಬ್ಬಿಲೂ ಕೂಡ ಅವರು ಅಷ್ಟೇ ಒಂದು ಕ್ಲೋಸ್ ಆಗಿದ್ದಾರೆ. ಅವರ ಒಂದು ಫ್ರೆಂಡ್ಶಿಪ್ ಅನ್ನೋದೇನಿದೆ ಅದು ಒಂದು ನೆಕ್ಸ್ಟ್ ಸ್ಟೆಪ್ಪಿಗೆ ಹೋಗಿದೆ ಅನ್ನೋದು ಇದರಲ್ಲೇ ಗೊತ್ತಾಗ್ತದೆ. ಆಮೇಲೆ ನನಗೆ ತುಂಬ ಜನ ಕಮೆಂಟ್ ಮಾಡಿದ್ದು, ಯಾರು ತ್ರಿವಿಕ್ರಮ್ ಮತ್ತು ಭವ್ಯಗೌಡ ತ್ರಿವ್ಯ ಫ್ಯಾನ್ಸ್ ಏನಿದ್ದಾರೆ ಅವ್ರು ನನಗೆ ಕಮೆಂಟ್ ಮಾಡಿ ಹೇಳಿದ್ದು ನೋಡಿದರೆ, ಅಕ್ಕ ನೀವು ಹೋಗಿ ನೋಡಿ ಅಕ್ಕ, ಇನ್ಸ್ಟಾಗ್ರಾಮ್ನಲ್ಲಿ ವಿಡಿಯೋಗಳಿದ್ದಾವೆ ನೋಡಿ ಅಕ್ಕ, ಅವರಿಬ್ಬರ ಒಂದು ಕ್ಲೋಸ್ನೆಸ್ ಎಷ್ಟಿದೆ ನಿಮಗೆ ಗೊತ್ತಾಗುತ್ತೆ. ಅನುಷಾ ಅವರು ವಿಡಿಯೋ ಹಾಕಿದ್ದಾರೆ ಯೂಟ್ಯೂಬಲ್ಲಿ, ನೋಡಿ ಅಕ್ಕ ನಿಮ್ಗೆ ಗೊತ್ತಾಗುತ್ತೆ. ನಾನು ಅವರು ಹೇಳಿದ ಮೇಲೆ ನಾನು ನೋಡಿದಾಗ ನನಗೆ ಅರ್ಥ ಆಗಿದ್ದೇನು ಗೊತ್ತಾ, ತ್ರಿವಿಕ್ರಮ್ ಅವರ ಆಯಿತಾ ಮನಸ್ಸಲ್ಲಿ ಆಯಿತಾ ಭವ್ಯಗೌಡ ಇದ್ದಾರೆ ಅನ್ನೋದು ಗೊತ್ತಾಗ್ತಾಯಿದೆ. ಅವ್ನಿಗೆ ಅದೇ ರೀತಿ ಭವ್ಯಗೌಡಗೂ ತ್ರಿವಿಕ್ರಮ್ ಅವ್ರಿಗೂ ಆಯಿತಾ ಅವರಿಬ್ಬರ ಒಂದು ರಿಲೇಷನ್ಶಿಪ್ ಏನಿದೆ ಅದೊಂಥರ ಈ ಫೆವಿಕಲ್ ಥರ ಅಂಟ್ಕೊಂಡಿದೆ. ಅಷ್ಟು ಈಸಿಯಾಗಿ ಅವ್ರನ್ನ ಬೇರ್ಪಡಿಸೋಕ್ಕಾಗಲ್ಲ. ನಿನ್ನೂ ಒಂದು ಕೆಲವೊಂದು ವಿಷಯ ಹೇಳಬೇಕು ನಿಮಗೆ. ಈ VALENTINES DAY ಬರುತ್ತೆ ಫೋರ್ಟೀನು, ನಿಮ್ಮೆಲ್ಲರಿಗೂ ಗೊತ್ತು, ನೀನೊಂದು ಆಯಿತಾ ನೈನ್ ಏಯ್ಟ್ ಡೇಸಲ್ಲಿ ಆಯಿತಾ VALENTINES DAY ಬರುತ್ತೆ. ಆ VALENTINES DAY ದಿನ ನಿಜವಾಗ್ಲೂ ಕೂಡ ಇವರಿಬ್ಬರದು ಅಂದರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡದು ಪ್ರೀತಿನ ಸ್ನೇಹನ ಅನ್ನೋದು ಗೊತ್ತಾಗ್ಬಿಡುತ್ತೆ. ಅಲ್ಲಿ ತನಕ ನಾವು ವೆಯ್ಟ್ ಮಾಡಿದರೆ ನಮ್ಗೆ ಖಂಡಿತವಾಗೂ ಗೊತ್ತಾಗುತ್ತೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಮಧ್ಯೆ ಇರೋದು ಪ್ರೀತಿನ ಸ್ನೇಹನ ಅಂತ. ಯಾಕಂದರೆ ತುಂಬ ತಿಕ್ ಫ್ರೆಂಡ್ಶಿಪ್ ಇದೆ ಅವರಿಬ್ಬರ ಬಗ್ಗೆ. ಅವ್ರ ಅವರಿಬ್ಬರು ತುಂಬ ಪರ್ಸ್ನಲಾಗಿ ಮಾತಾಡ್ತಾರೆ, ತುಂಬ ವಿಷಯಗಳನ್ನ ಶೇರ್ ಮಾಡಿದ್ದಾರೆ. ನಮಗೆ ಬಿಗ್ ಬಾಸ್ ಮನೇಲಿ ಪ್ರತಿದಿನ ರಾತ್ರಿ ಕುತ್ಕೊಂಡು ಗಂಟೆಗಟ್ಟಲೆ, ಅಂದರೆ ಮಧ್ಯರಾತ್ರಿಯಿಂದ ಹಿಡಿದು ಬೆಳಗಿನ ಜಾವ ತನಕ ಮಾತಾಡ್ತಾ ಇದ್ದಂಥವ್ರು ಯಾರು ಅಂದರೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡನ. ಅದನ್ನು ತುಂಬ ಸರಿ ಹೇಳಿದ್ದಾರೆ ಆಯಿತಾ. ಅದನ್ನು ಉಗ್ರಂ ಮಂಜು ಅವರು ಹೇಳಿದ್ದಾರೆ, ರಾತ್ರಿ ಎಲ್ಲ ಕುತ್ಕೊಂಡು ನೀನು ತ್ರಿವಿಕ್ರಮ್ ಹತ್ರ ಮಾತಾಡ್ತೀಯಾ ಅಂತಲೂ ಹೇಳಿದ್ದಾರೆ. ಅಂದರೆ ನನಗನ್ಸೋ ಪ್ರಕಾರವಾಗಿ ಭವ್ಯಗೌಡ ಆಲ್ಮೋಸ್ಟ್ ತ್ರಿವಿಕ್ರಮ್ ಅವ್ರ ಹತ್ರ ಅವ್ರ ಲೈಫಲ್ಲಿ ನಡೆದಿದ್ನೆಲ್ಲ ಶೇರ್ ಮಾಡಿದಾರ ಬಿಗ್ ಬಾಸ್ ಮನೇಲಿ ಅನ್ನೋದು ಗೊತ್ತಾಗ್ತಾ ಇದೆ. ಅದಲ್ಲದೆ ನಾನು ಇನ್ನೊಂದು ವಿಷಯನ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲ ವಿಷಯನೂ ಅವರು ಆಲ್ಮೋಸ್ಟ್ ನನಗನ್ಸೋ ಪ್ರಕಾರವಾಗಿ ಬಿಗ್ ಬಾಸ್ ಮನೆಯಲ್ಲೇ ಎಲ್ಲ ಶೇರ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾಯಿದೆ. ನೀವು ಇಲ್ಲಿ ಒಂದು ತಿಳ್ಕೊಬೇಕು, ಯಾವುದೇ ಒಂದು ಫ್ರೆಂಡ್ಶಿಪ್ ಇಲ್ಲ.
ಆಯಿತಾ, ಎಲ್ಲ ವಿಷಯನೂ ಕೂಡ ಅವರು ಬಿಗ್ ಬಾಸ್ ಮನೆಯಲ್ಲೇ ಶೇರ್ ಮಾಡಿ ಮುಗ್ದಾಗಿದೆ. ಅಂದರೆ ಅವರ ಒಂದು ಲೈಫ್ ಏನು ಆಯಿತಾ. ಆಮೇಲೆ ಇನ್ನೊಂದೇನು ಗೊತ್ತಾ, ಭವ್ಯ ಕೊಡುವ ಆನ್ಸರಿಗೂ ತ್ರಿವಿಕ್ರಮ್ ಅವ್ರು ಕೊಡುವ ಆನ್ಸರಿಗೂ ಸೇಮ್ ಇರುತ್ತೆ, ಸೇಮ್ ಆನ್ಸರ್ ಇರುತ್ತೆ. ಅಲ್ಲಿ ಒಂದು ಚೂರು ಬದಲಾವಣೆ ಇರಲ್ಲ. ಅಂದರೆ ಅಷ್ಟು ಒಂದು ಕೋರ್ಡಿನೇಟಿಂಗ್ ಆಗಿ ಅಷ್ಟು ಅಂಡರ್ಸ್ಟ್ಯಾಂಡಿಂಗ್ ಇರೋದಿದೆಯಲ್ಲ, ಅದು ತುಂಬಾ ಕಷ್ಟ. ಅಂಥದ್ರಲ್ಲಿ ಇವರಿಬ್ಬರೂ ಕೂಡ ಇವಾಗ ಒಂದು ಟಿ ವಿ ಇಂಟ್ರ್ಯೂ ಇರ್ಬೋದು, ಅವ್ರ ಮುಂದೆ ಯಾರು ಆಮೇಲೆ ಗುಬ್ಬಿಲಿ ಹೋಗಿದ್ದಾಗ ನಮ್ಮ ಭವ್ಯಗೌಡಕ್ಕೆ ಮುಂದ್ಗಡೆ ಕ್ಯಾಮ್ರಾ ಇದನ್ನು ಮೈಕ್ ಹಿಡಿದ್ರೆ ಅವ್ರು ಹೇಳುವ ಮಾತುಗಳು ತ್ರಿವಿಕ್ರಮ್ ಹೇಳುವ ಮಾತುಗಳು ತುಂಬಾ ಆಯಿತಾ ಸೇಮ್ ಆಗಿದೆ. ಅದಲ್ಲದೆ ಗುಬ್ಬಿಲಿ ಹೋಗಿದ್ದಾಗ ನಮ್ಮ ಭವ್ಯಗೌಡ ಮಾತಾಡ್ತಾ ಮಾತಾಡ್ತಿದ್ದು ನಮ್ಮೂರು, ನಮ್ಮೂರಿಗೆ ಬರ್ತಾ ಇದ್ದೀವಿ ಅಂದರೆ ಆ್ಯಕ್ಚುಲಿ ಅವ್ರದ್ದು ಗುಬ್ಬಿನೇ ಅಲ್ಲ ಯಾರ್ದೋ ಭವ್ಯಗೌಡಂದು. ಆ್ಯಕ್ಚುಲಿ ಭವ್ಯಗೌಡಂದು ಊರು ಬಂದು ಬ್ಯಾಂಗ್ಳೂರು. ಅವರು ಓಪನ್ ಆಗಿ ಗುಬ್ಬಿ ನಮ್ಮೂರು, ನಮ್ಮೂರಿಗೆ ಬರ್ತಾ ಇದ್ದೀವಿ, ನಮ್ಮೂರು ಫ್ಯಾನ್ಸ್ ನೋಡೋಕೆ ಬರ್ತಾ ಇದ್ವಿ, ಅದೆಲ್ಲ ನಿಜವಾಗ್ಲೂ ಕೂಡ ತುಂಬ ಸಿಂಕ್ ಆಗೋದು. ಅಂದರೆ ಎಲ್ಲೋ ಒಂದು ಕಡೆ ಆಯಿತಾ ಭವ್ಯಗೌಡ ತ್ರಿವಿಕ್ರಮ್ ಅವ್ರ ಮೇಲೆ ಆಲ್ರೆಡಿ ಫುಲ್ಲು ಅವರು ಆಯಿತಾ ಅಂದರೆ ಒಪ್ಕೊಂಡ ರೀತಿ ಅಂತ ಕಾಣ್ತಾ ಇದೆ. ತ್ರಿವಿಕ್ರಮ್ ಅವರು ಒಪ್ಕೊಂಡಿದ್ದಾರೆ ಅನ್ನೋದು ಕಾಣ್ತಾ ಇದೆ. ನೋಡೋಣ, VALENTINES DAY ದಿವಸ ನಮಗೆ ಖಂಡಿತವಾಗೂ ಗೊತ್ತಾಗುತ್ತೆ. ಅದಲ್ಲದೆ ಇನ್ನೊಂದು ವಿಷಯ ಹೇಳಬೇಕು, ಯಾರ್ಯಾರು ಮಜಾ ಟ್ಯಾಕೀಸು ಆಯಿತಾ ಪ್ರೋಮೋ ಬರುತ್ತೆ ನನಗೆ ಕಮೆಂಟ್ ಮಾಡಿ. ನನಗೆ ಒಂದು ವಿಷಯ ಗೊತ್ತಿರೋದನ್ನು ನಾನು ನಿಮ್ಮ ಹತ್ರ ಹೇಳ್ತೀನಿ. ಮಜಾ ಟ್ಯಾ ಅಂದರೆ ಬಿಗ್ ಅಪ್ಡೇಟ್ ಅಂತಲೇ ತಿಳ್ಕೊಳ್ಳಿ. ಮಜಾ ಟ್ಯಾಕೀಸಲ್ಲಿ ನಮ್ಮ ಸೃಜನ್ ಲೋಕೇಶ್ ಅವರು ಇದೇ ಪ್ರಶ್ನೆ ಕೇಳಿದಾರಂತೆ, ನಿಮ್ಮಿಬ್ಬರ ಮಧ್ಯೆ ವಾಟ್ ಅಂದರೆ ಅದು ಸ್ನೇಹನ ಪ್ರೀತಿನ, ಇಲ್ಲ ಬಿಗ್ ಬಾಸಿಗೆ ಸೀಮಿತ ಸೀಮಿತನ, ಇಲ್ಲ ಅದಕ್ಕೂ ಮೀರಿ ನಿಮ್ಮ ಮಧ್ಯೆ ಏನಾದರೂ ಇದೆಯಾ, ಲವ್ ಇದೆಯಾ, ಪ್ರೀತಿನ ಆಯಿತಾ ಸ್ನೇಹನ ಮತ್ತೊಂದು ಅಂತ ಕೇಳಿದರೆ ಅದಕ್ಕೆ ತುಂಬ ಚೆನ್ನಾಗಿ ಆನ್ಸರ್ ಮಾಡಿದ್ದಾರೆ. ಅದಲ್ಲದೆ ತ್ರಿವಿಕ್ರಮ್ ಮತ್ತು ಭವ್ಯಗೌಡ ಡ್ಯಾನ್ಸ್ ಕೂಡ ಮಾಡಿದ್ದಾರೆ. ಆಮೇಲೆ ತುಂಬ ವಿಷಯ ಮಾತನಾಡಿದ್ದಾರೆ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವರು ತುಂಬ ವಿಷಯನ ಮಾತನಾಡಿದ್ದಾರೆ. ಅದನ್ನು ನೋಡಿದಾಗ ನಿಮಗೆ ಅರ್ಥ ಆಗುತ್ತೆ, ಇಲ್ಲ ತ್ರಿವಿಕ್ರಮ್ ಮತ್ತು ಭವ್ಯಗೌಡಂದು ಬರೀ ಸ್ನೇಹ ಅಲ್ಲ ಪ್ರೀತಿ ಅನ್ನೋದು. ಏಕೆಂದರೆ ಒಂದು ಹುಡುಗಿ ಆಯ್ತು ತುಂಬ ಪಾಪ್ಯುಲಾರಿಟಿ ಇರೋ ಹುಡುಗಿ ಸಿಂಪಲ್ಲಾಗಿ ಒಬ್ಬ ಹುಡುಗ ಕರೆದಿದ್ದ ಕಡೆ ಎಲ್ಲ ಹೋಗ್ತಾಳೆ ಅಂತಂದರೆ ನೀವು ಇಲ್ಲೇ ಅರ್ಥ ಮಾಡ್ಕೋಬೇಕು ಭವ್ಯಗೌಡಗೆ ತ್ರಿವಿಕ್ರಮ್ ಅವ್ರ ಮೇಲೆ ಎಷ್ಟು ಪ್ರೀತಿ ಮತ್ತು ರೆಸ್ಪೆಕ್ಟ್ ಇದೆ ಅನ್ನೋದು. ಏಕೆಂದರೆ ಅಷ್ಟು ಈಸಿ ಅಲ್ಲ. ಅವತ್ತು ಗುಬ್ಬಿಗೆ ಹೋಗಿದ್ರು ಅಂದ್ರೂ ಅಲ್ಲಿ ಭವ್ಯ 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 ತ್ರಿವ್ಯ ಇಷ್ಟೇ ಆಯಿತಾ, ಭವ್ಯ ತ್ರಿವ್ಯ ಭವ್ಯ ತ್ರಿವ್ಯ ನಿಜವಾಗ್ಲೂ ಜನ ಮುಗಿಬಿದ್ದಿದ್ದಾರೆ. ಅಂದರೆ ಏನು ತ್ರಿವಿಕ್ರಮ್ ಭವ್ಯಗೌಡ ಆ ಊರಿಗೆ ಕಾಲಿಟ್ಟರು, ಗುಬ್ಬಿಗೆ ದೇವಸ್ಥಾನ ಇದೆಯಲ್ಲೊಂದು ದೇವಸ್ಥಾನಕ್ಕೆ ಕಾಲಿಟ್ಟರು, ಅಲ್ಲಿ ಸ್ಟಾರ್ಟ್ ಆಗಿದ್ದಂಥ ಒಂದು ರ್ಯಾಲಿ ಇರ್ಬೋದು, ಒಂದು ಫ್ಯಾನ್ಸ್ ಇರ್ಬೋದು ಆಯಿತಾ, ಲಕ್ಷಗಟ್ಟಲೆ ಅನ್ನೋದಕ್ಕಿಂತನೂ ಆಯಿತಾ ಅಲ್ಲಿ ಆ ಒಂದು ಭಾಗದಲ್ಲಿದ್ದಂತಹ ಅಷ್ಟು ಫ್ಯಾನ್ಸ್ಗಳು ಅವ್ರನ್ನ ನೋಡಿದ್ದಾರೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಆ ಭಾಗದಲ್ಲಿ ಇದ್ದಂಥವ್ರು ಎಲ್ಲರೂ ಓಕೆ ಭವ್ಯಗೌಡ ತ್ರಿವಿಕ್ರಮ್ ಬ ಗುಬ್ಬಿಗೆ ಬರ್ತಿದ್ದಾರೆ ಅಂದರೆ ತುಮ್ ತುಮಕೂರು ಡಿಸ್ಟಿಕ್ಕಲ್ಲಿ ಇದ್ದಂತಹ ಅಂದರೆ ಆ ತಾಲೂಕು ಆ ಸರೌಂಡಲ್ಲಿ ಇದ್ದಂತಹ ಅಷ್ಟು ಫ್ಯಾನ್ಸ್ಗಳು ಅಂದರೆ ತ್ರಿವ್ಯ ಫ್ಯಾನ್ಸು ಮತ್ತು ಭವ್ಯಗೌಡ ಫ್ಯಾನ್ಸು ಅಲ್ಲಿ ಬಂದಿದ್ದಾರೆ ಅಂದರೆ ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ ಅಂತ ಎಷ್ಟು ಕ್ರೇಜ್ ಇದೆ ಅನ್ನೋದು. ಒಟ್ಟಾರೆಯಾಗಿ ಮಜಾ ಟಾಕೀಸ್ ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಅದಲ್ಲದೆ ಭವ್ಯಗೌಡ ಮತ್ತು ತ್ರಿವಿಕ್ರಮರ ಏನೊಂದು ಸಂಬಂಧ ಇದೆ ಅದು ನಿಜವಾಗ್ಲೂ ಕೂಡ ಇನ್ನೂ ಸ್ವಲ್ಪ ಆಯಿತಾ, ಬೂಸ್ಟಪ್ ಆಗಿ ಈಗ ಇನ್ನೂ ಸ್ಟ್ರಾಂಗ್ ಆಗಿದೆ, ಗಟ್ಟಿಯಾಗಿದೆ ಅಂತಲೇ ಹೇಳ್ಬೋದು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.